Hi hello friends, welcome back to my channel. ಇವತ್ತೊಂದು ಸೂಪರ್ ಆಗಿರೋ ನಾನು ಈ ಗುಡಿಗಳದಾಗೆಲ್ಲ ಮಾಡಿರ್ತಾರೆ ನೋಡಿರಿ ಟೊಮೆಟೊ ತಿಳಿಸಾರು. ಇದು ನುಚ್ಚು ಅಥವಾ ಬಿಸಿ ಅನ್ನ ಎಲ್ಲದಕ್ಕೂ ಪರ್ಫೆಕ್ಟ್ ಆಗಿರ್ತದೆ ರೀ. ಹೊಸದಾಗಿ ಏನಾದರೂ ತಿನ್ನಬೇಕು ಬಿಸಿ ಬಿಸಿದಾಗಿ ಅಂತಂದಾಗ ನೀವು ಒಂದು ಮೂರೇ ಮೂರು ನಿಮಿಷನಾಗ ಈ ಸಾರು ಮಾಡ್ಕೋಬೋದು. ಬನ್ನಿ ಇದನ್ನ ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಡಂತ. ಫಸ್ಟಿಗೆ ನಾ ಇಲ್ಲಿ 1 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿನಿ ನೋಡಿರಿ. ಅದಕ್ಕೆ ಸಾಸಿವೆ ಹಾಕ್ಕೊಳಕತ್ತೀನಿ. ಸಾಸಿವೆ ಸ್ವಲ್ಪ ಸಿಡಿಲ್ರಿ, ಚಟಪಟ ಸಿಡಿಯಾಕತ್ವಂದ್ರೆ ಅವಾಗ ಒಂದು ಅರ್ಧ ಟೀ ಸ್ಪೂನಷ್ಟು ನೀವು ಜೀರಿಗೆ ಹಾಕೋರಿ. ನಂತರ ಕರಿಬೇವು ಹಾಕೋರಿ, ಸ್ವಲ್ಪ ಕರಿಬೇವು ಸೊಪ್ಪು. ನಂತರ ಒಂದು ಗೆಡ್ಡೆ ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೆ ನಾನು, ಅದನ್ನ ಸ್ವಲ್ಪ ಅಗಚಗಳ ಜಜ್ಜಬೇಕ್ರಿ ಅಷ್ಟೇ ಕಲ್ಲೊಳಗೆ. ಅದನ್ನ ಹಾಕಿ ಸ್ವಲ್ಪ ಅದು ಗೋಲ್ಡನ್ ಬ್ರೌನ್ ಕಲರ್ ಬಂದಮೇಲೆ ನೀವು ನಾನು ಒಂದು ದೊಡ್ಡ ಸೈಜ್ದು ಟೊಮೆಟೊ ಹೆರ್ಚಿಟ್ಕೊಂಡಿನಿ, ಅದನ್ನ ಹಾಕ್ಕೊಳಕತ್ತೀನಿ ನೋಡಿರಿ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ಕೋತೀರಿ ಅಷ್ಟು ನೋಡಿಬಿಟ್ಟು ಹಾಕೋರಿ. ನಾನಿದು ಒಂದು 3ರಿಂದ 4 ಜನಕ್ಕಾಗೋಷ್ಟು ಸಾರು ಮಾಡಾಕತ್ತೀನಿ, ತಿಳಿ ಸಾರು. ಇದು ಯಾರಿಗೆ ಇಷ್ಟ ಆಗೋಲ್ಲ ಅಂತ ಅನ್ನೋಂಗೆ ಇಲ್ಲರಿ, ರೈಸ್ ತಿಂದೇ ಇರೋರು ಕೂಡ ಒಂದು ಪ್ಲೇಟ್ ರೈಸ್ ಖಾಲಿ ಮಾಡ್ತಾರೆ, ಆ ಟೈಪ್ ಟೇಸ್ಟ್ ಆಗಿರ್ತದೆ ಇದು. ಸೂಪರ್ ಅಂದರೆ ಸೂಪರ್ ಆಗಿರ್ತದೆ ಖಂಡಿತ. ನಾನೇನು ವಿಶೇಷವಾಗಿ ಇಂಗ್ರೀಡಿಯೆಂಟ್ಸ್ ಹಾಕಾಕತ್ತಿಲ್ಲ, ಮನ್ಯಾಗ ಸಿಗುವಂಥ ಕಡಿಮೆನೇ ಇಂಗ್ರೀಡಿಯೆಂಟ್ಸಿಂದ ಒಂದು ಟೇಸ್ಟಿಯಾಗಿರೋ ಸಾರು ಹೇಗೆ ಮಾಡೋದಂತೇಳಿ ಹೇಳ್ಕೊಡಾಕತ್ತೀನಿ. ಓಕೆ, ಈಗ ನೋಡಿರಿ ಸ್ವಲ್ಪ ಅದು ಟೊಮೆಟೊ ಫ್ರೈ ಆದಮೇಲೆ ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕ್ರಿ. ಉಪ್ಪು ನೋಡಿ ಹಾಕೋರಿ, ಎಷ್ಟು ಬೇಕಲ್ಲ ನಿಮ್ಗೆ ಅಷ್ಟು ಟೇಸ್ಟಿ. ನಾನಿಲ್ಲಿ 1 ಟೀ ಸ್ಪೂನಷ್ಟು ಹಾಕ್ಕೊಂಡೇನಿ ರೀ. ಈಗ ಅಚ್ಚ ಖಾರದ ಪುಡಿ ರೀ, ಖಾರ ನೋಡಿಬಿಟ್ಟು ಹಾಕೋರಿ ನೀವು ಎಷ್ಟು ಬೇಕಷ್ಟು. ನಾನಿಲ್ಲಿ 1.5 ಸ್ಪೂನಷ್ಟು ಹಾಕ್ಕೊಂಡೇನಿ ರೀ. ಇದು ಅಷ್ಟೊಂದು ಖಾರ ಇಲ್ಲ, ಸೊ 1.5 ಸ್ಪೂನ್ ಹಾಕ್ಕೊಂಡೇನಿ. ಈಗ ಇದಕ್ಕೆ 1 ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಳಕತ್ತೀನಿ ನೋಡಿರಿ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾಯಿದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಓಕೆ, ಗರಂ ಮಸಾಲ ಆದಮೇಲೆ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಟ್ಟು ಇನ್ನು ಎಣ್ಣೆ ಒಳಗೆ ಚಲೋತ್ನಾಗೆ ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಇದು ಕೊತ್ತಂಬರಿ ಮತ್ತು ಟೊಮೆಟೊ ಎಲ್ಲ ಸ್ವಲ್ಪ ಮೆತ್ತಗಾಯ್ತಂತಂದ್ರೆ ಓಕೆ, ಸೂಪರ್ ಟೇಸ್ಟ್ ಇರ್ತದೆ. ಈಗ ಇದಕ್ಕೆ 1 ಕಪ್ಪಷ್ಟು ಹಸಿ ಕಾಯಿ ತುರಿ ಹಾಕ್ಕೊಳಕತ್ತೀನಿ ನೋಡಿರಿ ನಾನು. ಇದು ಬಿಸಿ ಬಿಸಿ ಅನ್ನ ಜೊತೆ ಅಂತೂ ಸೂಪರ್ ಆಗಿರ್ತದೆ ಫ್ರೆಂಡ್ಸ್, ನೀವು ಖಂಡಿತ ಟ್ರೈ ಮಾಡಿರಿ. ಇಲ್ಲಾಂದರೆ ಚಪಾತಿ ಮಾಡ್ತಾರೆ ನೋಡಿರಿ, ಎಣ್ಣೆ ಚಪಾತಿ. ಆ ಚಪಾತಿ ಮಾಡ್ಕೊಂಡು ಈ ಸಾರೊಳಗೆ ತಿಂದರೆ ಒಂದು ಚಪಾತಿ ತಿನ್ನೋರು 3 ಚಪಾತಿ ತಿಂತೀರ, ಆ ಟೈಪ್ ಟೇಸ್ಟ್ ಆಗಿರ್ತದೆ. ಖಂಡಿತ ನೀವು ಟ್ರೈ ಮಾಡಿರಿ. ಓಕೆ, ಈಗ ಸ್ವಲ್ಪ ಬೆಲ್ಲ ಹಾಕ್ಕೊಂಬಿಟ್ಟು ನಾನು ಸ್ವಲ್ಪ ಹೊಳಸಾಡಿ ಈಗ ನಿಮ್ಗೆ ಎಷ್ಟು ನೀರು ಬೇಕಲ್ಲ ಅಷ್ಟು ನೀರು ನೋಡಿಕೊಂಡು ಹಾಕೋರಿ. ಇದು ತೆಳುವಾಗೇ ಇರ್ಬೇಕು ಫ್ರೆಂಡ್ಸ್, ಗಟ್ಟಿ ಬಂದ್ರೆ ಅಷ್ಟೇ ಟೇಸ್ಟ್ ಬರೋದಿಲ್ಲ. ಇದು ಈ ಟೈಪ ತೆಳುವಾಗೇ ಇರಬೇಕು. ಸೂಪರ್ ಅಂದರೆ ಸೂಪರ್ ಟೇಸ್ಟಿಯಾಗಿರ್ತದೆ ಇದು. ನೀವೇ ಮಾಡಿ ನೋಡಿರಿ, ಬೇಕಾದ್ರೆ ಆಮೇಲೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ ಹೆಂಗೆ ಬಂತಂತ ಹೇಳ್ಬಿಟ್ಟು. ಓಕೆ, ಈಗ ಇದನ್ನು ಸ್ವಲ್ಪ ಆದಮೇಲೆ ನಾನು ಒಂದು ಚೂರೇ ಚೂರು ಕಡಲೆ ಹಿಟ್ಟನ್ನು ನೀರೊಳಗೆ ಹಾಕಿಬಿಟ್ಟು ಹಾಕ್ಕೊಳಕತ್ತೀನಿ. ಅಂದರೆ ಒಂಚೂರು ತಿಕ್ನೆಸ್ಸಿಗೋಸ್ಕರ ಅಷ್ಟೇ. ಆಮೇಲೆ ಟೇಸ್ಟ್ ಕೂಡ ಒಂಥರ ಡಿಫ್ರೆಂಟ್ ಆಗಿರ್ತದೆ. ಕಡಲೆ ಹಿಟ್ಟು ಅಥವಾ ಜೋಳದ ಹಿಟ್ಟು ಯಾವುದಾದ್ರೂ ನೀವು ಒಂದು ಅರ್ಧ ಟೀ ಸ್ಪೂನಷ್ಟು ನೀರೊಳಗೆ ಮಿಕ್ಸ್ ಮಾಡಿಬಿಟ್ಟು ಇದು ಸಾರೊಳಗೆ ಹಾಕಿ ಈಗ ಇದನ್ನ ಚೆನ್ನಾಗಿ ಕುದಿಸ್ಬೇಕು ಫ್ರೆಂಡ್ಸ್. ಕುದಿಸೋದ್ರೊಳಗೆ ಸಾರು ಟೇಸ್ಟ್ ಇರ್ತದೆ. ಸೊ ನೀವು ಎಷ್ಟು ಕುದಿಸ್ತಿರಲ್ಲ ಅಷ್ಟು ಸೂಪರಾಗಿ ಬರ್ತದೆ ಟೇಸ್ಟ್. ನೋಡ್ತಿರ್ಬೋದು ನೀವು. ಈಗ ಒಂದು 5 ನಿಮಿಷಗಳ ಕಾಲ ನಾನು ಈ ಟೈಪ್ ಕುದಿಸ್ಕೊಂಡಿನಿ ಇದನ್ನು. ಓಕೆ, ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ಕಾಣಕತ್ತೈತೆ ಅಂತೇಳಿ. ತಿನ್ನೋಕ್ಕೂ ಕೂಡ ಅಷ್ಟೇ ಕಲರ್ಫುಲ್ ರುಚಿ ಕೊಡ್ತದೆ ಇದು. ಖಂಡಿತ ನೀವು ಒಂದ್ಸಲ ಮಾಡಿ ನೋಡಿರಿ, ಹೆಂಗೆ ಬಂತಂತ ನಂಗೆ ಆಮೇಲೆ ಕಮೆಂಟ್ ಮಾಡಿ ಹೇಳ್ರಿ. ಈಗ ಒಲೆ ಆರಿಸ್ಕೊಂಬಿಟ್ರೆ ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡ್ರಿ. ಬಿಸಿ ಬಿಸಿ ಅನ್ನ ಜೊತೆ ತಿಳಿಸಾರು ರೆಡಿ ಟು ಈಟ್.